ನಮಸ್ಕಾರ ಎಲ್ರಿಗೂ. ನಾನಿವತ್ತು ಮಾತಾಡ್ತಾ ಇರೋ ಟಾಪಿಕ್ ಏನಂದ್ರೆ ವಿಸ್ಕಿ, ಬ್ರ್ಯಾಂಡಿ, ವೈನು, ಬಿಯರು ಹಾಗೂ ರಮ್ ಇವುಗಳಲ್ಲಿ ಯಾವ್ದು ಆರೋಗ್ಯಕ್ಕೆ ಒಳ್ಳೇದು? ಎಷ್ಟೋ ಜನ ಹೇಳ್ತೀರಿ ವೈನ್ ಕುಡೀರಿ ಒಳ್ಳೇದು, ಈ ರಮ್ ಕುಡೀರಿ ಶೀತಕ್ಕೆ ಒಳ್ಳೇದು, ಬ್ರ್ಯಾಂಡಿ ಕುಡೀರಿ ಶೀತಕ್ಕೆ ಒಳ್ಳೇದು ಅಂತೆಲ್ಲ ಹೇಳ್ತಿರ್ತಾರಲ್ಲ, ಅಂತವ್ರಿಗೆ ವಿಡಿಯೋ ವಿಡಿಯೋ ಸಂಪೂರ್ಣ ನೋಡಿ ನಿಮ್ಗೆ ಅರ್ಥ ಆಗುತ್ತೆ. ಹೆಲ್ತಿಗೆ ಒಳ್ಳೇದು ಕೆಟ್ಟದು ಅಂತ ಕೂಡ ನೀವು ಕೂಡ ಟೈಪ್ ಮಾಡಿ ಕಮೆಂಟ್ ಅಲ್ಲಿ ಹೇಳಿ. ಆ ನಿಮ್ಮ ಗೆಳೆಯರು ಅಥವಾ ನೀವು ಮಾತಾಡ್ತಿರ್ತೀರ, ಅವಾಗ ಕೂಡ ಮಾತಾಡ್ತೀರಾ, ಮ ಅಂದ್ರೆ ಡ್ರಿಂಕ್ಸ್ ಅಲ್ಲಿ ಯಾವ್ದು ಹೆಲ್ತಿ, ತುಂಬಾ ಒಳ್ಳೇದ್ ಯಾವ್ದು, ವಿಸ್ಕಿನ, ಬ್ರ್ಯಾಂಡಿನ, ಏನು ರಮ್ ಅಥವಾ ವೈನಾ ಅಂತ. ಆ ನಿಮ್ಗೂ ಕೂಡ ಇದೇ ಪ್ರಶ್ನೆ ಇದ್ರೆ ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ ಅಂತ ಹೇಳ್ಬೇಕು. ಮೊದಲು ತಿಳ್ಕೊಳ್ತಾ ಹೋಗೋಣ, ಅಲ್ಕೋಹಾಲ್ ಅಂದ್ರೆ ಏನು ಅಂತ ತಿಳ್ಕೊಬೇಕು. ನೀವು ಯಾವ ಒಂದು ಡ್ರಿಂಕ್ಸ್ ಕುಡಿತೀರಾ, ವಿಸ್ಕಿ, ವೈನ್ ಆದ್ರೂ ಬಿಯರ್ ಆದ್ರೂ ಕೂಡ ಎಲ್ಲದರಲ್ಲೂ ಮುಖ್ಯ ಕಾಂಪೊನೆಂಟ್ ಏನಪ್ಪಾ ಅಂದ್ರೆ ಎಥನಾಲ್ ಇರುತ್ತೆ. ಎಥನಾಲ್ ಅಲ್ಲೇ ನಿಮ್ಗೆಲ್ಲ ಡ್ರಿಂಕ್ಸ್ ನ ಪ್ರಿಪೇರ್ ಮಾಡೋದು. ಅದೇ ನಮ್ಮ ಬ್ರೈನ್ ಗಿಂತ ಆ ಕೆಲಸ ಮಾಡ್ಕೊಂಡು ಹೋಗಿ ನಿಮ್ಗೆ ಒಂದು ಒಳ್ಳೆ ಕಿಕ್ ಕೂಡ ಕೊಡೋದು, ಆಯ್ತಾ? ವ್ಯತ್ಯಾಸ ಏನು ಅಂತಂದ್ರೆ ಎಥನಾಲ್ ಪರ್ಸೆಂಟೇಜ್ ಅಂದ್ರೆ ಅದರಲ್ಲಿ ಎಷ್ಟು ಪ್ರಮಾಣ ಇರುತ್ತೆ ಅಂತ. ಬಿಯರ್ ಅಲ್ಲಿ ಒಂದು ನಾಲ್ಕರಿಂದ ಎಂಟು ಪರ್ಸೆಂಟ್ ಇರುತ್ತೆ. ಅದೇ ವೈನ್ ಅಂತ ತಗೊಂಡ್ರೆ ನೀವು ಹನ್ನೆರಡರಿಂದ ಹದಿನಾಲ್ಕು ಪರ್ಸೆಂಟ್. ಅದೇ ನೀವು ವಿಸ್ಕಿ, ಬ್ರ್ಯಾಂಡಿ, ರಮ್ ಅಲ್ಲೆಲ್ಲ ನಲವತ್ತರಿಂದ ಐವತ್ತು ಪರ್ಸೆಂಟ್ ಅಷ್ಟು ಕೂಡ ಎಥನಾಲ್ ಇರುತ್ತೆ. ಅಂದ್ರೆ ವಿಸ್ಕಿ ಅಥವಾ ರಮ್ ರಮ್ಗಳು ಒಂದು ಪೆಗ್ಗು ಕುಡಿದ್ರೆ ಸಾಕು, ನಿಮ್ಗೆ ಜಾಸ್ತಿ ಮದ ಇರುತ್ತೆ ಅಥವಾ ಜಾಸ್ತಿ ಕಿಕ್ ಬರುತ್ತೆ. ಬಿಯರು ಹಾಫ್ ಒಂದ್ ಬಾಟ್ಲಿ ಕುಡಿಬೇಕಾಗತ್ತೆ, ಒಂದ್ ಪಾಯಿಂಟ್ ಪಾಯಿಂಟ್ ಒಂದ್ ಬಾಟ್ಲಿ ಕುಡಿಬೇಕಾ, ತೋರ್ಸಕ್ಕಲ್ಲ ವಿಡಿಯೋ, ಅದಕ್ಕೆ ಹಿಂಗೆ ಹೇಳ್ತಾ ಇದೀನಿ. ಬಹಳ ಜನ ಏನ್ ಮಾಡ್ತಾರೆ, ವೈನ್ ಹೆಲ್ತಿ ಅಂತ ಕೂಡ ಹೇಳ್ತಾರೆ. ಯಾಕೆ ಗೊತ್ತಾ? ಅದ್ರೊಳಗೆ ಒಂದು ದ್ರಾಕ್ಷಿ ಸಿಪ್ಪೆ ಇರ್ಬೋದು ಅಥವಾ ಬೀಜಗಳಿಂದ ಮಾಡಿರ್ತಾರೆ. ಒಂದು ಆಂಟಿ ಆಕ್ಸಿಡೆಂಟ್ ಕೂಡ ಫಾರ್ಮ್ ಆಗುತ್ತೆ. ಯಾಕೆಂದ್ರೆ ಅದನ್ನ ಫರ್ಮೆಂಟ್ ಮಾಡಿರ್ತಾರಲ್ಲ, ಅದರಿಂದ ಆಂಟಿ ಆಕ್ಸಿಡೆಂಟ್ ಆಗುತ್ತೆ. ಅದನ್ನ ರೆಸ್ವರ್ಟಾಲ್ ಅಂತ ಕೂಡ ಕರೀತಾರೆ. ಅವು ಹೃದಯ ರೋಗಕ್ಕೆ ಅಥವಾ ಏನೇ ಹೃದಯ ಸಂಬಂಧಿ ಕಾಯಿಲೆಗಳು ಕೂಡ ಒಳ್ಳೇದು, ಅಪಾಯ ಕಡಿಮೆ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಬೇರೆ ಇಶ್ಯೂಗಳು ಕೂಡ ಕಮ್ಮಿ ಆಗುತ್ತೆ ಅಂತ ಕೂಡ ಅಧ್ಯಯನ ಕೂಡ ಹೇಳಿದೆ. ಆದ್ರೆ ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರೋದು ಏನು ವಿಷಯ ಅಂತಂದ್ರೆ ಎಷ್ಟು ಕುಡಿಬೇಕು ಅಂತ. ಏನ್ ಮಾಡ್ತಾರೆ, ಫುಲ್ ಬಾಟ್ಲ್ ವೈನೇ ಕುಡ್ಬಿಟ್ಟು ಒಳ್ಳೇದು ಅಂತಂದ್ರೆ ಹಂಗಲ್ಲ. ರೆಡ್ ವೈನ್ ಏನಾದ್ರು ಕಮ್ಮಿ ಕ್ವಾಂಟಿಟಿಲೇ ಸ್ವಲ್ಪ ಸ್ವಲ್ಪ ನೀವು ತಗೊಂತಾ ಬಂದ್ರೆ, ವಾರಕ್ಕೆ ಒಂದ್ಸಲನೋ ಎರಡು ವಾರಕ್ಕೆ ಒಂದ್ಸಲನೋ ಆತರ ತಗೊಂತಾ ಬಂದ್ರೆ, ಪೆಗ್ ಸಿಸ್ಟಮ್ ಅಲ್ಲಿ ವೈನ್ ತಗೊಂತಾ ಬಂದ್ರೆ ಅವಾಗ ನಿಮ್ಗೆ ಒಳ್ಳೇದಾಗುತ್ತೆ. ಒಂದು ಅಥವಾ ಎರಡೇ ಗ್ಲಾಸ್ ವೈನ್, ಅದು ಕೂಡ ವಾರಕ್ಕೆ ಒಂದೆರಡು ಬಾರಿ ಅಷ್ಟೇ, ಅದು ಒಳ್ಳೇದು. ಆಲ್ಕೋಹಾಲ್ ಏನಿದೆಯಲ್ಲ ಅದು ಎಷ್ಟು ಹಾನಿ ಉಂಟಾಗುತ್ತೆ ಅಂತ ಕೂಡ ನೋಡ್ಕೊಂಡು ನೋಡೋಣ. ಆಲ್ಕೋಹಾಲ್ ಎಲ್ಲರಿಗೂ ಒಂದೇ ರೀತಿ ಹಾನಿ ಮಾಡುತ್ತೆ. ಬ್ರೇನ್ ಇರ್ಬೋದು, ಲಿವರು, ಹೃದಯ ಮತ್ತು ನರ್ವಸ್ ಸಿಸ್ಟಮ್ಗೆ ನೀವು ರೆಡ್ ವೈನ್ ಅಂದ್ರೆ ಹೆಲ್ತಿ ಆಗಿರುತ್ತೆ ಅಂತ ಕೂಡ ಎಷ್ಟೋ ಜನ ಹೇಳ್ತಾರೆ. ಒಂದು ಬ್ರೈನ್ಗೆ ಒಳ್ಳೆ ಫಂಕ್ಷನ್ ಮಾಡುತ್ತೆ, ಲಿವರ್ ಕೂಡ ಒಳ್ಳೇದು ಅಂತ, ಕ್ಲೀನ್ ಮಾಡುತ್ತೆ ಅಂತ ಕೂಡ ಎಷ್ಟೋ ಜನ ಹೇಳ್ತಾರೆ. ಹಾಗೂ ಎಷ್ಟು ಆಲ್ಕೋಹಾಲ್ ಇಂದ ಏನೇನು ಸೈಡ್ ಎಫೆಕ್ಟ್ಸ್ ಅಂತಂದ್ರೆ ಹಾರ್ಟ್ ಅಟ್ಯಾಕ್ಸ್ ಆಗೋದು, ಹಾರ್ಟ್ ಫೇಲ್ಯೂರ್ ಆಗೋದು, ಸ್ಟ್ರೋಕ್ ಆಗೋದು ಎಷ್ಟೋ ಜನರಿಗೆ, ಹಾಗೂ ಕಾಲ್ ಊತ ಬರೋದು ನೀವು ನೋಡ್ತಿರ್ಬೋದು. ಇದು ಯಾಕೆ ಅಂತಂದ್ರೆ ಕಿಡ್ನಿ ಇರ್ಬೋದು, ಅಲ್ಲೆಲ್ಲ ನೀರ್ ತುಂಬಿಕೊಳ್ಳುತ್ತೆ ಕಾಲಲ್ಲಿ ಅಂತ ಹೇಳ್ತಾರೆ. ಕಿಡ್ನಿ ಸಮಸ್ಯೆ ಕೂಡ ಬರೋದು ಅಥವಾ ಲಿವರ್ ಸಮಸ್ಯೆ ಅತ್ಯಧಿಕವಾಗಿ ಬರುತ್ತೆ ಆಲ್ಕೋಹಾಲ್ ಕನ್ಸಂಪ್ಷನ್ ಅಥವಾ ಆಲ್ಕೋಹಾಲ್ ತಗೊಳ್ಳೋದ್ರಿಂದ. ಬ್ಲಡ್ ಪ್ರೆಷರ್ ಕೂಡ ಜಾಸ್ತಿ ಆಗುತ್ತೆ. ನಿಮ್ಗೆ ಹಾರ್ಟ್ ಅಟ್ಯಾಕ್ ಅಥವಾ ಹಾರ್ಟ್ ಫೇಲ್ಯೂರ್ ಡೈರೆಕ್ಟ್ ಆಗಿ ಆಗಲ್ಲ. ಬ್ಲಡ್ ಪ್ರೆಷರ್ ಏನಿದೆ, ಬಿ ಪಿ ಏನಂತಾರೆ, ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಆ ನಿಯಮಿತವಾಗಿ ಜಾಸ್ತಿ ಆಗ್ತಾ ಹೋಗಿ ಹೋಗಿ ಅದು ಹಾರ್ಟ್ ರಿಲೇಟೆಡ್ ಇಶ್ಯೂಗಳು ಕೂಡ ಕ್ರಿಯೇಟ್ ಮಾಡುತ್ತೆ. ಆಲ್ಕೋಹಾಲ್ ಇಂದ ಬದಲಾದ ಹೆಲ್ತಿ ಆಯ್ಕೆಗಳು ಅಂದ್ರೆ ಆಲ್ಕೋಹಾಲ್ ನಾನು ಕುಡಿಬಾರ್ದು ಅಂದ್ರೆ ಅದರಿಂದ ಅಷ್ಟೇ ಒಳ್ಳೇದು ನಮ್ಗೆ ಯಾವ್ದ್ರಿಂದ ಆಗುತ್ತೆ ಅಂದ್ರೆ ಎಷ್ಟೊಂದು ಫುಡ್ಗಳು ಕೂಡ ಇದೆ, ಅದನ್ನ ಇವಾಗ ಮಾತಾಡ್ತಾ ಹೋಗೋಣ. ಹೆಲ್ತ್ಗೆ ಬೇಕಾದ ಒಂದು ಆಂಟಿ ಆಕ್ಸಿಡೆಂಟ್ ಆಲ್ಕೋಹಾಲ್ ನಲ್ಲಿ ಹುಡ್ಕೋ ಬದಲು ಯಾವ್ಯಾವ ರೀತಿ ಹುಡ್ಕೋಬಹುದು ಅಂತ ಕೂಡ ಮಾತಾಡೋಣ. ಯಾವ್ದಾದ್ರು ಅಂದ್ರೆ ಸ್ಟ್ರಾಬೆರಿ, ಡಾರ್ಕ್ ಚಾಕ್ಲೇಟು, ಆಮೇಲೆ ಕಾಫಿ, ಆಮೇಲೆ ಗ್ರೀನ್ ಟೀ ಅಥವಾ ಬೀನ್ಸ್ಗಳು. ಇಲ್ಲಿ ಕೂಡ ನಿಮ್ಗೆ ಆಂಟಿ ಆಕ್ಸಿಡೆಂಟ್ಗಳು ಸಿಗುತ್ತೆ. ಹಾಗೂ ನೀವು ಒಳ್ಳೊಳ್ಳೆ ವೆಜಿಟೇಬಲ್ಸ್, ಫ್ರೂಟ್ಸ್ಗಳು ತಿನ್ನೋದ್ರಿಂದ ನಿಮ್ಗೆ ಇಷ್ಟ ಆಗಲ್ಲ ಇದು ಹೇಳಿದ್ರೆ, ಬಟ್ ಅದು ಕೂಡ ಒಳ್ಳೇದ್ ಮಾಡುತ್ತೆ. ಅದರಲ್ಲೂ ಯಾವ್ದು ಹಾನಿ ಕೂಡ ಆಗಲ್ಲ, ಅಭ್ಯಾಸ ಕೂಡ ನಿಮ್ಗೆ ಆಗೋದಿಲ್ಲ. ಏನಾಗುತ್ತೆ, ಆಲ್ಕೋಹಾಲ್ ಒಂದು ಅಡಿಕ್ಷನ್ ಆಗಿ ಫಾರ್ಮ್ ಆಗುತ್ತೆ. ಆಲ್ಕೋಹಾಲ್ ಹೇಗೆ ಅಡಿಕ್ಷನ್ ಆಗುತ್ತೋ ಬೇರೆ ರೀತಿ ಪಾರ್ನ್ ಅಡಿಕ್ಷನ್ ಕೂಡ ಅಡಿಕ್ಷನ್ ಅಂತಾರೆ. ಅದೇ ರೀತಿ ಹ್ಯಾಬಿಟ್ ಆಗಿ ಫಸ್ಟ್ ಶುರು ಆಗೋದು ಆಲ್ಕೋಹಾಲ್. ಸೋಷಿಯಲ್ ಡ್ರಿಂಕಿಂಗ್ ಆಗಿ ಸೋಷಿಯಲ್ ಡ್ರಿಂಕಿಂಗ್ ಮುಗಿದ್ರೆ ಒಳ್ಳೇದು. ಆ ಸೋಷಿಯಲ್ ಡ್ರಿಂಕಿಂಗ್ ಇಂದ ಹ್ಯಾಬಿಚುವಲ್ ಆಗಿ ಹ್ಯಾಬಿಚುವಲ್ ಇಂದ ಡೈಲಿ ಕುಡಿಲಿಕ್ಕೆ ಶುರು ಮಾಡಿದ್ರೆ ನಿಮ್ಮ ಜೀವನಕ್ಕೆ, ನಿಮ್ಮ ಸುತ್ತಮುತ್ತಲವ್ರಿಗೆ, ನಿಮ್ಮ ಮನೆಯವ್ರಿಗೆ ಕೂಡ ತೊಂದರೆ ಮಾಡುತ್ತೆ, ನೆನಪಲ್ಲಿ. ಆದ್ರಿಂದ ಗೆಳೆಯರೆ, ವಿಸ್ಕಿ ಆಗ್ಲಿ, ಬ್ರಾಂಡಿ ಆಗ್ಲಿ, ರಮ್ ಆಗ್ಲಿ, ಯಾವ್ದೇ ಆಗ್ಲಿ, ಆಲ್ಕೋಹಾಲ್ ಎಲ್ಲ ಒಂದೇ. ಕಮ್ಮಿ ಪರ್ಸೆಂಟೇಜ್ ಜಾಸ್ತಿ ಪರ್ಸೆಂಟೇಜ್ ಅಷ್ಟೇ ಡಿಫ್ರೆನ್ಸು, ಟೇಸ್ಟ್ ಕೂಡ ವೇರಿಯೇಷನ್ ಇರುತ್ತೆ. ಒಂದು ಮಟ್ಟಿಗೆ ರೆಡ್ ವೈನ್ ಮಾತ್ರ ಸ್ವಲ್ಪ ಹೆಚ್ಚು ಹೆಲ್ದಿ ಆಗಿ ಕಾಣ್ಬೋದು, ಆದ್ರೆ ಅದು ಕೂಡ ಕಡಿಮೆ ಪ್ರಮಾಣದಲ್ಲಿ ಮಾತ್ರ. ಅಂದ್ರೆ ರೆಡ್ ವೈನ್ ಕೂಡ ಪೆಗ್ ಸಿಸ್ಟಮ್ ಅಲ್ಲಿ. ಹೆಲ್ತ್ ನೆನಪ ನೆಪದಲ್ಲಿ ಆಲ್ಕೋಹಾಲಿಕ್ ಆಗೋದು ಅಥವಾ ಕುಡಿಯೋದು ಬೇಡ. ಆರೋಗ್ಯ ಬೇಕಾದ್ರೆ ಪ್ಲೇನ್ ನೀರು, ಹಾಲು ಮತ್ತು ಸ್ಮೈಲ್ ಕೂಡ ಸಾಕು. ಒಂದು ಹೆಲ್ದಿ ಆಗಿ ಇರ್ಬೇಕು ಅಂದ್ರೆ ನೀವು ಖುಷಿ ಖುಷಿಯಾಗಿರಿ, ನಿಮ್ಮ ಅಕ್ಕಪಕ್ಕದವ್ರನ್ನ ನಗಿಸ್ಕೊಂಡು ಅವ್ರಿಂದ ಒಳ್ಳೆ ರೀತಿ ಮಾತಾಡ್ಕೊಂಡು ನಿಮ್ಮ ಮನ್ಸಲ್ಲಿ ಏನೋ ಕೆಟ್ಟ ಭಾವನೆ ಇಲ್ದಂಗೆ ಜೀವನ ಮಾಡಿದ್ರೆ ನಿಮ್ಮ ಜೀವನ ಚೆನ್ನಾಗಾಗುತ್ತೆ. ಈ ಮಾಹಿತಿ ನಿಮ್ಗೆ ಅಂದ್ರೆ ಉಪಯುಕ್ತ ಅನ್ಸಿದ್ರೆ ವಿಡಿಯೋನ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ Sakkath Santhu ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಆರೋಗ್ಯದಿಂದ ಇರಿ, ಸಂತೋಷದಿಂದ ಇರಿ ಅಂತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಅಪ್ಡೇಟ್ ಅಲ್ಲಿ ನಿಮ್ಗೆ ಸಿಗ್ತೀನಿ. ವಿಡಿಯೋ ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.